S Harish, ಪೊಲೀಸರಿಗೆ ನಿಜಕ್ಕೂ ಕೂಡ ದೊಡ್ಡ ಚಾಲೆಂಜ್ ಇದು. ಒಂದ್ ಕಡೆ ಅವರು ಕೂಡ ಆರ್ ಸಿ ಬಿ ಫ್ಯಾನ್ಸೇ ಇರ್ತಾರೆ, ಆಟಗಾರನ ನೋಡಬೇಕು ಅಥವಾ ಫ್ಯಾನ್ಸ್ನ ಕಂಟ್ರೋಲ್ ಮಾಡಬೇಕು, ಏನೂ ಅರ್ಥ ಆಗ್ತಿರೋದಿಲ್ಲ. ಯಾಕಂತಂದ್ರೆ ಇಂತಹ ಕ್ರೌಡ್ ಯಾವತ್ತೂ ಕೂಡ ಇಷ್ಟರ ಪ್ರಮಾಣದಲ್ಲಿ ಸೇರಿರೋದಿಲ್ಲ. ಯಾವುದೇ ಒಂದು ಸಮಾವೇಶ ಆಗಲಿ ಎಲ್ಲ ಕಡೆಯೂ ಕೂಡ ದುಡ್ಡು ಕೊಟ್ಟು ಜನರನ್ನ ಕರ್ಕೊಂಡು ಬರೋದನ್ನ ನಾವು ನೋಡಿದೀವಿ. ಆದ್ರೆ ಯಾವುದೇ ಸಮಾವೇಶ ಆಗ್ಲಿ, ಯಾವುದೇ ಜಾತ್ರೆಗಳಾಗ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರೋದು ಬಹಳ ಕಮ್ಮಿ. ಆದ್ರೆ ಆಟಗಾರರ ಒಂದು ಗೆಲುವನ್ನ ಸಂಭ್ರಮಿಸೋದಿಕ್ಕೆ, ಅವರನ್ನ ಹುರಿದುಂಬಿಸೋದಿಕ್ಕೆ ಸೇರ್ತಾರಲ್ಲ ಜನ, ಸೊ ಅವರನ್ನ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಅಲ್ವಾ?
ಖಂಡಿತವಾಗಿಯೂ ವೀಣಾ, ನಿಜಕ್ಕೂ ಪೊಲೀಸರಿಗೆ ನೀವು ವಿಜುವಲ್ಸ್ ಅಲ್ಲಿ ನೋಡ್ತಾ ಇರ್ಬೋದು. ಆ ಎರಡು ಇನೋವಾ ಕಾರ್ನಲ್ಲಿ ನಿಂತಿರುವಂತವ್ರು ಒಬ್ರು white field D C P Shivakumar ಅಂತ ಹೇಳಿ, ಮತ್ತೊಬ್ರು ಏನು ಉತ್ತರ ಪೂರ್ವ ವಿಭಾಗದ ಡಿ ಸಿ ಪಿ ದೇವರಾಜ್ ಇರ್ಬೋದು. ನೋಡ್ಬೋದು ಎಷ್ಟು ಕಷ್ಟ D C P I P S ಅಧಿಕಾರಿಗಳಿಗೆ ಈ ರೀತಿಯಾಗಿ ಕಷ್ಟ ಅಂದ್ರೆ ಎಷ್ಟು ದೊಡ್ಡ ಮಟ್ಟಿಗೆ ಅಭಿಮಾನಿಗಳು ಇವತ್ತು ಸೇರಿರುವಂತದ್ದು. ನಿಜಕ್ಕೂ ಪೊಲೀಸರಿಗೆ ಈ ಒಂದು ವಿಜಯ ಯಾತ್ರೆ ಒಂದು ರೀತಿಯ ದೊಡ್ಡ ಚಾಲೆಂಜ್ ಆಗಿತ್ತು. ಯಾಕಂದ್ರೆ ಬೆಂಗಳೂರಿನಲ್ಲಿ ಅಷ್ಟು ದೊಡ್ಡ ಮಟ್ಟದ ರಸ್ತೆಗಳು ಇಲ್ಲ, ದೊಡ್ಡ ಮಟ್ಟವಾದ್ರೂ ಕೂಡ ಈ ಸಂಖ್ಯೆ, ಈ ಪಾರ್ಟಿಯ ಜನಸಂಖ್ಯೆಗೆ ಜನರು ಸೇರಿರುವಂತ ಸಂಖ್ಯೆಗೆ ನಿಜಕ್ಕೂ ಇದು ಸಣ್ಣ ಮಟ್ಟದ ರೋಡ್ಗಳು. ಹೀಗಾಗಿ ಆ ಈ ಒಂದು ಪೊಲೀಸರಿಗೆ ಇದೊಂದು ದೊಡ್ಡ ಚಾಲೆಂಜ್ ಆಗಿ ಪರಿಣಮಿಸಿರುವಂತದ್ದು. ಇದೇ ಹಿನ್ನೆಲೆಯಲ್ಲಿ ಈಗಾಗಲೇ ಬಹುತೇಕ ವೀಣಾ ಈಗ ಟ್ರಿನಿಟಿ ಸರ್ಕಲ್ ತಲುಪಿದೆ. ವೀಣಾ, ಟ್ರಿನಿಟಿ ಸರ್ಕಲ್ ನ ಜನಸಾಗರವನ್ನ ನೀವು ನೋಡ್ತಾ ಇರ್ಬೋದು. ಸರ್ಕಲ್ ನಲ್ಲಿ ಯಾವ ರೀತಿಯಾಗಿ ಜನ ಆರ್ ಸಿ ಬಿ ಅಭಿಮಾನಿಗಳು ಈ ಒಂದು ವಿಜಯ ಯಾತ್ರೆ ನಿಜಕ್ಕೂ ಈಗಲೇ ಪ್ರಾರಂಭ ಆಗ್ಬಿಟ್ಟಿದೆ ಅನ್ಬೋದು. ವಿಜಯ ಯಾತ್ರೆ ಆರು ಏನು ಈ ಒಂದು ಆರ್ ಸಿ ಬಿ ತಂಡದ ಕಣ್ತುಂಬಿಕೊಳ್ಳುವ ಸಲುವಾಗಿ ಎಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳ ಸಂಖ್ಯೆ ಸೇರಿದೆ ಅಂತೇಳಿ ನಿಜಕ್ಕೂ ನೀವು ಹೇಳಿದಂಗೆ ಪೊಲೀಸರಿಗೆ ಒಂದು ರೀತಿಯಾದಂತ ದೊಡ್ಡ ಚಾಲೆಂಜ್ ವೀಣಾ.
ಅಭಿಮಾನಿಗಳ ಮಾತೇನು ಹರೀಶ್? ಯಾಕಂತಂದ್ರೆ ಅಭಿಮಾನಿಗಳ ಜೊತೆ ತಾವಿದ್ದೀರಿ, ಆ ಕ್ಷಣಕ್ಕೆ ಸಾಕ್ಷಿ ಆಗಿದ್ದೀರಿ. ಏನ್ ಹೇಳ್ತಾ ಇದ್ದಾರೆ ಫ್ಯಾನ್ಸ್, ಅವರ ಮನದಾಳದ ಮಾತೇನು? ನಿನ್ನೆ ರಾತ್ರಿಯಿಂದಲೂ ಕೂಡ ಅವರ ಮೂಡ್ ಹೇಗಿದೆ?
ವೀಣಾ, ನಿಜಕ್ಕೂ ನಾವು ಈ ರಸ್ತೆಯುದ್ದಕ್ಕೂ ಸಾಗ್ತಾ ಇದ್ದಂತ ಸಂದರ್ಭದಲ್ಲಿ ಜನ ನಾವು ಇವಾಗ ಈ ರಾಜಕೀಯ ವ್ಯಕ್ತಿಗಳು ನಡೆಸುವಂತ ರ್ಯಾಲಿಗೆ ಹೋಗಿರ್ತೀವಿ, ಅಲ್ಲೆಲ್ಲ ಹೋಗ್ತೀವಿ, ಏನೋ ಒಂದು ನಿರೀಕ್ಷೆ ಇಟ್ಕೊಂಡು ಜನ ಬಂದಿರ್ತಾರೆ. ಆದ್ರೆ ಇದು ಹುಚ್ಚು ಅಭಿಮಾನನ ಅಥವಾ ಆರ್ ಸಿ ಬಿಗೆ ಕೊಡುವಂತ ಗೌರವನ ಗೊತ್ತಿಲ್ಲ. ಆದ್ರೆ ಆರ್ ಸಿ ಬಿ ಅಭಿಮಾನಿಗಳು ವಾಲಂಟಿಯರ್ ಆಗಿ ವೀಣಾ ನೀವು ನೋಡ್ತಾ ಇರ್ಬೋದು, ರಸ್ತೆ ಆ ಕಡೆ ಈ ಕಡೆ ಎಷ್ಟೋ ಜನ ವಿ ಐ ಪಿಗಳು ಕೂಡ ರಸ್ತೆ ಬದಿಯಲ್ಲಿ ನಿಂತು ಆರ್ ಸಿ ಬಿ ತಂಡವನ್ನ ಕಣ್ತುಂಬಿಕೊಳ್ತಾ ಇದ್ದಾರೆ. ಅವರೆಲ್ಲರದ್ದು ಒಂದೇ ಮಾತು, ವಿರಾಟ್ ಕೊಹ್ಲಿ ಜೊತೆಗೆ ವಿರಾಟ್ ಕೊಹ್ಲಿ ಅನ್ನುವಂತ ಒಂದು ಮಾತು, ಮತ್ತೊಂದ್ ಕಡೆ ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು ಅನ್ನುವಂತ ಒಂದು ಹುರುಪು ಎಲ್ಲರ ಬಾಯಲ್ಲೂ ಇದೆ ವೀಣಾ. ನಿಜಕ್ಕೂ ಅವರು ಆ ಒಂದು ಅಹಮದಾಬಾದ್ ಅಲ್ಲೆಲ್ಲ ಒಂದು ವೇಳೆ ಏನಾದ್ರು ಬೆಂಗಳೂರಿನಲ್ಲಿ ಫೈನಲ್ ನಡೆದಿದ್ರೆ ಕೂಡ ನಿಜಕ್ಕೂ ಪೊಲೀಸರಿಗೆ ನಿಭಾಯಿಸೋದು ಸಖತ್ ಕಷ್ಟ ಆಗ್ತಾ ಇತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ sound R C B R C B ಅನ್ನುವಂತ ಸೌಂಡು ನಿಜಕ್ಕೂ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳ ಸಂಖ್ಯೆ ಕೂಡ ಈಗಾಗಲೇ ಆ ಏನ್ ಬಹುತೇಕವಾಗಿ ಆ ಎಂ ಜಿ ರಸ್ತೆ ತಲುಪಿದೆ.
Yes.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಎಂ ಜಿ ರಸ್ತೆಯ ಮೆಟ್ರೋ ಸ್ಟೇಷನ್ ತಲುಪುತ್ತೆ. ಮತ್ತೆ ಎಂ ಜಿ ರಸ್ತೆ ತಲುಪಿರುವಂತದ್ದು.
Yes yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.